ಭಾರತೀಯ ರಾಷ್ಟ್ರೀಯ Congress ಒಕ್ಕೂಟ, ಇವತ್ತು Congress ಪಕ್ಷ ಇಂಡಿಯಾ ಒಕ್ಕೂಟ ಈ ದೇಶದಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತದೆ. ಅಧಿಕಾರಕ್ಕೆ ಬಂದ ತಕ್ಷಣ ಅವರು ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ಹೊಸ ಕಾರ್ಯಕ್ರಮವನ್ನು ರೂಪಿಸಿ ಆ ಪ್ರತಿಯೊಂದು ಹೆಣ್ಮಗಳು ಕೂಡ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡುವಂತ ತೀರ್ಮಾನವನ್ನ ಇವತ್ತು ಇವತ್ತು ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಇವತ್ತು ತೀರ್ಮಾನವನ್ನ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮ ಆರೋಗ್ಯ ಕ್ಷೇತ್ರದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಕೂಡ ನಿಮ್ಗೆ ಇನ್ಸೂರೆನ್ಸ್ ಸ್ಕೀಮು ಕೊಡುವಂತ ಕಾರ್ಯಕ್ರಮವನ್ನು ಕೂಡ ಇವತ್ತು ಅವರು ಹಮ್ಮಿಕೊಂಡಿದ್ದಾರೆ. ಇದಲ್ಲದೆ ಅನೇಕ ನಿಮ್ಮ ಬದುಕುಗಳಿಗೆ, ಯುವಕರಿಗೆ ಇಪ್ಪತ್ತೈದು ಯುವಕರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮತ್ತು ಟ್ರೈನಿಂಗ್ ಕೊಡುವಂತ ಕಾರ್ಯಕ್ರಮವನ್ನು ಕೂಡ ಕೊಡುವಂತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಮ್ಮ ರಾಷ್ಟ್ರೀಯ ನಾಯಕಿ ಇಂದಿರಾ ಗಾಂಧಿಯವರ ಮೊಮ್ಮಗಳು, ರಾಜೀವ್ ಗಾಂಧಿಯವರ ಮಗಳು, ಸೋನಿಯಾ ಗಾಂಧಿಯವರ ಮಗಳು ಶ್ರೀ Priyanka Gandhi ಅವರು ಯಾರು ನಾ ನಾಯಕಿಯನ್ನು ಉದ್ಘಾಟನೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಗೃಹ ಜ್ಯೋತಿಗೆ ಕಾರಣಕರ್ತರಾದ ಆ ಹೆಣ್ಣು ಮಗಳನ್ನ ಕರ್ನಾಟಕ ರಾಜ್ಯದ ಪರವಾಗಿ ನಾನು ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಬಹಳ ಒತ್ತಿನಿಂದ ಕಾಯ್ತಾ ಇದ್ದೀರಿ. ನನ್ನ ಸೋದರಿ ಸೋದರಿ ನಮ್ಮ Sowmya Reddy, ನನ್ನ ನಾನು ಹೇಳಿದ್ದೇನೆ, ನನ್ನ ಮಗಳ ತರ ಎಂಟು ಜನ ಒಕ್ಕಲರಿಗೆ ಇವತ್ತು Congress ನಿಂದ ಟಿಕೆಟ್ ಅನ್ನ ಕೊಟ್ಟಿದ್ದೇವೆ ಕರ್ನಾಟಕ ರಾಜ್ಯದಲ್ಲಿ. ಒಂದು ಹೆಣ್ಣು ಮಗಳು ಇವತ್ತು ವಿದ್ಯಾವಂತೆ, ಈ ಅಮಾವಾಸ್ಯೆ ಅಮಾವಾಸ್ಯೆ ಮೇಲೆ ಇವತ್ತು ನಿಂತಿದ್ದಾರೆ. ಭ್ರಷ್ಟಾಚಾರಕ್ಕೆ ಮತ್ತೊಬ್ಬ ಹೆಸರು, ಸ್ಟಂಟ್ಗೆ ಮತ್ತೊಬ್ಬ ಹೆಸರು ನಿಮ್ಮ ಈಗ ಹಾಲಿ ಸಂಸತ್ ಸದಸ್ಯ. ಆತನನ್ನ ಮನೆ ಕಳಿಸ್ಬೇಕು, ನಾವು ನೀವು ಕಳಿಸ್ಬೇಕಾಗಿಲ್ಲ, ಜನ ಕಳಿಸ್ಬೇಕು. ಬಿಜೆಪಿಯ ಕಾರ್ಯಕರ್ತರು ಸಿದ್ಧವಾಗಿದ್ದಾರೆ. ಅದಕ್ಕೆ ನೀವು ಆ ತೇಜಸ್ವಿ ಸೂರ್ಯನನ್ನ ಸೋಲಿಸಿ ನನ್ನ ಸೋದರಿಯನ್ನ ತಾವು ಗೆಲ್ಸುವಂತ ಜವಾಬ್ದಾರಿ ತಮ್ಮೆಲ್ಲರ ಮೇಲೆ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿದ್ಯಾವಂತ ಇದ್ದಾಳೆ, ಪ್ರಜ್ಞಾವಂತ ಇದ್ದಾಳೆ, ಇವತ್ತು ಜನರ ಸೇವೆಯನ್ನ ಮುಡುಪಾಗಿಟ್ಕೊಂಡಿದ್ದಾರೆ. ಇವತ್ತು ನಮ್ಮೆಲ್ಲರೂ ಕೂಡ ಕೈ ಕೊಟ್ಟು ಇವತ್ತು Siddaramaiah ಕೈಯನ್ನ ಬಲಪಡಿಸಿ ಇವತ್ತು Siddaramaiah ನೇತೃತ್ವದ ಸರ್ಕಾರ ಏನು ನಾವು ನುಡಿದಂತೆ ನಡೆದಿದ್ದೇವೆ, ಅದಕ್ಕೆ ಶಕ್ತಿಯನ್ನ ಕೊಟ್ಟು ನೀವು ಆಶೀರ್ವಾದನ ಮಾಡಬೇಕು. ನಿಮ್ಮ ಬದುಕಿಗೋಸ್ಕರ ಬೆಂಗಳೂರಿಗೆ ಒಂದು ಹೊಸ ರೂಪವನ್ನು ಕೊಡ್ಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಬ್ರ್ಯಾಂಡ್ ಬೆಂಗಳೂರನ್ನ ನಾವು ಕಾಪಾಡ್ತೇವೆ. ನೀವು Priyanka Gandhi ಅವರ ಭಾಷಣವನ್ನ ಕೇಳಬೇಕು, ಅವ್ರಿಗೆ ಆಶೀರ್ವಾದ ಮಾಡಬೇಕು, ಅವ್ರ ಕೈಯನ್ನು ಬಲಪಡಿಸಬೇಕು ಅಂತ ಹೇಳಿ ಇವತ್ತು ತಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, Priyanka Gandhi ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ. ಎಲ್ಲರಿಗೂ ನಮಸ್ಕಾರ. ಈಗ ತಮ್ಮನ್ನು ಉದ್ದೇಶಿಸಿ ಸುರ್ಜೇವಾಲಾಜಿ are speaking.
ಈಗ ತಮ್ಮನ್ನು ರಾಮಲಿಂಗಾರೆಡ್ಡಿ ಅವರು ತಮ್ಮನ್ನ ಪ್ರಾರ್ಥನೆ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ನಾಯಕಿ Priyanka Gandhi ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.